ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. ಶ್ರೀಮದ್ ಭಗವದ್ಗೀತಾ ಕಥಾಮಾಲಿಕೆಯ ಈ ವಾರದ ಸಂಚಿಕೆಯನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಶ್ರೀ ಸತ್ಯನಾರಾಯಣ ಭಟ್ಟಿಯವರು ತುಂಬಾ ಅದ್ಭುತವಾಗಿ ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ವಿವರಿಸುತ್ತಿದ್ದಾರೆ. ನಮ್ಮ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ KARMAGURU INFOTAINMENTನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೀಗ ನಿಮ್ಮ ಮುಂದೆ ಶ್ರೀಮದ್ ಭಗವದ್ಗೀತಾ ಕಥಾಮಾಲಿಕೆಯ ಈ ವಾರದ ಸಂಚಿಕೆ.
ಶ್ರೀಮದ್ ಭಗವದ್ಗೀತೆಯ ವಿವರಣೆಗಳನ್ನು ಕಿಂಚಿತಾಗಿ ಚಿಂತನೆ ಮಾಡುವಂತಹ ಒಂದು ಸಣ್ಣ ಪ್ರಯತ್ನದಲ್ಲಿ ಮುಂದಿನ ವಿಭಾಗಗಳು ಮುಂದುವರಿಯುತ್ತವೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾರ್ಥೋಜ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣವರ್ಣನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಮಷ್ಟಾದಶಾಧ್ಯಾಯಿನೀಮಂಬ ತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ಎರಡನೇ ಅಧ್ಯಾಯ ಸಾಂಖ್ಯಯೋಗ. ಸಾಂಖ್ಯಯೋಗದಲ್ಲಿ ಕೃಷ್ಣ ಯಾಕೆ ಮಹಾಭಾರತದಲ್ಲಿ ಅರ್ಜುನ ಯುದ್ಧ ಮಾಡಬೇಕು ಅಂತ ಹೇಳುವುದನ್ನು ವಿವರ ವಿವರಣೆ ಮಾಡ್ತಾ ಹೋಗ್ತಾನೆ. ಭೋಗೈಶ್ವರ್ಯ ಪ್ರಸಕ್ತಾನಾಂ ತಯಾಪಹ್ಯತ ಚೇತಸಾಂ ವ್ಯವಸಾಯಾತ್ಮಿಕಾ ಬುದ್ಧಿಃ ಸಮಾಧೌ ನ ವಿಧೀಯತೆ ತ್ರೈಗುಣ್ಯ ವಿಷಯಾ ವೇದಾಃ ನಿಸ್ತ್ರೈಗುಣ್ಯೋ ಭವಾರ್ಜುನ ನಿರ್ದ್ವಂದ್ವೋ ನಿತ್ಯಸತ್ವಸ್ಥಃ ನಿರ್ಯೋಗಕ್ಷೇಮಮಾತ್ಮವಾನ್. ಆತ್ಮದ ವಿಷಯಗಳನ್ನು, ತ್ರಿಗುಣವಾದಂತಹ ಆತ್ಮ ನಿಷ್ಕಾಮಿ, ಹಾಗೆ ಸಕಾಮಿ ಕರ್ಮಗಳನ್ನು, ಯಾವುದೇ ಒಂದು ಕರ್ಮದ ಫಲ ಅಪೇಕ್ಷೆ ಮಾಡಲಿಕ್ಕೆ ಮನುಷ್ಯ ಇಲ್ಲ. ಕರ್ಮ ಮಾಡುವಂತಹ ಅಧಿಕಾರ ಮಾತ್ರ ನಿಮಗೆ ಇರುವಂಥದ್ದು. ಕರ್ಮವನ್ನು ಮಾಡಿಕೊಂಡು ಬನ್ನಿ, ಕರ್ಮವನ್ನು ಮಾಡಿಕೊಂಡು ಬಂದರೆ ಅದರ ಫಲ ಏನುಂಟೋ ಅದನ್ನು ಕೊಡ್ತೇನೆ. ಅಂತಹ ಸ್ಥಿತಿಯಲ್ಲೇ ನೀನು ಯುದ್ಧ ಮಾಡು. ಈ ನಿಷ್ಕಾ ನಿಷ್ಕಾಮವಾದಂತಹ ಕರ್ಮ, ಯಾವುದೇ ಕಾಮತ್ವವನ್ನು ಇಟ್ಟುಕೊಂಡು ಯುದ್ಧ ಮಾಡಬೇಡ, ಭೋಗೈಶ್ವರ್ಯಗಳಲ್ಲಿ ಆಸಕ್ತಿ ಇಟ್ಟುಕೊಂಡು ಯುದ್ಧ ಮಾಡಬೇಡ. ಅಂಥ ಸ್ಥಿತಿಯಲ್ಲಿ ಒಂದು ಧರ್ಮ ವ್ಯವಸ್ಥೆಯನ್ನು ರಕ್ಷಣೆ ಮಾಡುವಂತಹ ಒಂದು ತತ್ವವನ್ನು ಮಾತ್ರ ಎದುರಿಟ್ಟುಕೊಂಡು ಯುದ್ಧ ಮಾಡು ಅಂತ ಹೇಳ್ತಾನೆ. ಯಾವಾನರ್ಥವುದಪಾನೆ ಸರ್ವತಃ ಸಂಪ್ಲುತೋದಕೆ ತಾವಾನ್ ಸರ್ವೇಷು ವೇದೇಷು ಬ್ರಾಹ್ಮಣಸ್ಯ ವಿಜಾನತಃ.
ಎಲ್ಲ ಕಡೆಯಿಂದ ತುಂಬಿ ತುಳುಕ್ತಾ ಇರುವಂತಹ ಜಲಾಶಯಗಳು ಇರುವಾಗ ಚಿಕ್ಕ ಪುಟ್ಟ ಕೆರೆ ಕಟ್ಟೆಗಳಿಂದ ನೀರನ್ನು ಯಾರು ಬಯಸುವುದಿಲ್ಲ. ಅದೇ ರೀತಿಯಾಗಿ ಬ್ರಹ್ಮತತ್ವ ಅಂತ ಹೇಳಿ ತಿಳಿದುಕೊಂಡಿರುವಂತಹ ಬ್ರಾಹ್ಮಣನಿಗೂ ಸಹ ಎಲ್ಲ ವೇದಗಳಿಂದ ಏನು ಪ್ರಯೋಜನವೋ, ಬ್ರಹ್ಮತತ್ವವೇ ಎಲ್ಲದಕ್ಕಿಂತಲೂ ಶ್ರೇಷ್ಠ. ಆ ಬ್ರಹ್ಮತತ್ವವನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಕರ್ಮ ಮಾಡು. ಕರ್ಮ ಮಾಡುವ ಅಧಿಕಾರ ಮಾತ್ರ. ಆಗ ಹೇಳಿದ ರೀತಿಯಲ್ಲೇ ಮುಂದಿನ ಶ್ಲೋಕದಲ್ಲಿ ಹೇಳ್ತಾನೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲ ಫಲಹೇತೋ ಭೂಃ ಮಾತೇ ಸಂಗೋಸ್ತ್ವ ಕರ್ಮಣಿ. ಕರ್ಮವನ್ನು ಮಾಡಿಕೊಂಡು ಹೋಗು, ಕರ್ಮದ ಫಲ ಫಲದ ಬಗ್ಗೆ ಯೋಚನೆ ಮಾಡಬೇಡ. ಮಾ ಕರ್ಮ ಫಲಹೇತು, ನಾನು ಕರ್ಮ ಮಾಡದೆ ಅದರ ಫಲದ ಬಗ್ಗೆ ಚಿಂತನೆ ಮಾಡಿಕೊಳ್ಳುವುದು ಅರ್ಥವಿಲ್ಲದ ವಿಷಯ ಅಂತ ಹೇಳ್ತಾನೆ. ಯೋಗಸ್ಥ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ್ಯ ಸಿದ್ಧ್ಯೋ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ. ವಿಶೇಷವಾಗಿ ಧನಂಜಯ ಅಥವಾ ಅರ್ಜುನನಿಗೆ ಹೇಳ್ತಾನೆ, ಕರ್ಮವನ್ನು ಬಿಟ್ಟು ಸಿದ್ಧಿ ಮತ್ತು ಅಸಿದ್ಧಿಗಳಲ್ಲಿ ಸಮಾನ ಬುದ್ಧಿಯನ್ನು ಇಟ್ಟುಕೊಂಡು ಯೋಗದಲ್ಲಿ ಸ್ಥಿರನಾಗಿದ್ದುಕೊಂಡು ಕರ್ಮವನ್ನು ಮಾಡು. ಸಮತ್ವ ಭಾವದಿಂದ ಕರ್ಮವನ್ನು ಮಾಡಿದ್ರೆ ಮಾತ್ರ ಆ ಕರ್ಮ ಭಗವಂತನಿಗೆ ಸಲ್ತದೆ, ಧರ್ಮವು ರಕ್ಷಣೆಯಾಗ್ತದೆ ಅಂತ ಹೇಳ್ತಾನೆ. ದೂರೇಣ ಹ್ಯವರಂ ಕರ್ಮ ಬುದ್ಧಿಯೋಗಾತ್ ಧನಂಜಯ ಬುದ್ಧೌ ಶರಣಮನ್ವಿಚ್ಛ ಕೃಪಣಾ ಫಲಹೇತವಃ. ಕೃಪಣ ಅಂದ್ರೆ ಆಸೆ ಬದುಕ. ಬುದ್ಧಿಯೋಗಕ್ಕಿಂತಲೂ ಸಕಾಮ ಕರ್ಮ ಅತ್ಯಂತ ತುಚ್ಛವಾದದ್ದು. ಸಕಾಮ ಅಂದ್ರೆ ಆಸೆಯನ್ನು ಕರ್ಮದಲ್ಲಿ ಇಟ್ಟುಕೊಂಡು ಯಾರು ಕರ್ಮ ಮಾಡ್ತಾನೋ ಅದು ತುಚ್ಛವಾದ ಕರ್ಮ, ಅದನ್ನು ಇಡಬೇಡ ಧನಂಜಯ. ಸಮತ್ವ ಮತ್ತು ಬುದ್ಧಿ ಯೋಗದ ವ್ಯವಸ್ಥೆಯಲ್ಲಿ ಕರ್ಮವನ್ನು ಮಾಡು, ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಇಡಬೇಡ. ಭಗವಂತ ಅದಕ್ಕೆ ಬೇಕಾದ ಏನು ಫಲ ಉಂಟೋ ಅದನ್ನು ನಿಮಗೆ ಖಂಡಿತವಾಗಿಯೂ ಕೊಡ್ತಾನೆ. ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತ ದುಷ್ಕೃತೆ ತಸ್ಮಾದ್ಯೋಗಾಯ ಯುಜ್ಯಸ್ವ ಯೋಗಃ ಕರ್ಮಸು ಕೌಶಲಂ.
ಸಮತ್ವವಾದ ಬುದ್ಧಿಯನ್ನು ಪಾಪ ಪುಣ್ಯಗಳೆರಡನ್ನೂ ಲೋಕದಲ್ಲೇ ಬಿಟ್ಟು ಹೋಗ್ತಾನೆ. ಅಂಥ ಸ್ಥಿತಿಯಲ್ಲಿ ನಮ್ಮನ್ನು ಹಿಂದೆ ಹಿಂದಿಂದ ಏನು ನಮ್ಮನ್ನು ಹಿಂಬಾಲಿಸ್ತದೆ ಅಂತ ಹೇಳಿದರೆ ಪಾಪ ಮತ್ತು ಪುಣ್ಯ, ಅದು ಆತ್ಮದ ಸುತ್ತಲಲ್ಲಿ ತಿರುಗಾಡ್ತಾ ಇರ್ತದೆ. ಅದು ಮಾತ್ರ ಮುಂದಿನ ಜೀವನದಲ್ಲಿ ನಮಗೆ ಕೊಡುವಂಥದ್ದು. ಸಮತ್ವ ಬುದ್ಧಿಯನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಯುದ್ಧ ಮಾಡು. ಯೋಗವೇ ಕರ್ಮದ ಕೌಶಲ. ಯೋಗ ಕರ್ಮ ಸುಕೌಶಲಂ. ಯೋಗ ಅಂತ ಹೇಳಿದ್ರೆ ತಪಸ್ಸೇ ಕರ್ಮದ ಕೌಶಲ. ಆ ತಪಸ್ಸನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಯುದ್ಧ ಅಂತ ಹೇಳುವಂತಹ ಒಂದು ತಪಸ್ಸನ್ನು ಮಾಡಿಕೊಂಡು ಹೋಗು ಅಂತ ಹೇಳ್ತಾನೆ. ಕರ್ಮಜಂ ಬುದ್ಧಿಯುಕ್ತ ಹಿ ಫಲಂ ತ್ಯಕ್ತ್ವಾ ಮನೀಷಿಣಃ ಜನ್ಮಬಂಧ ವಿನಿರ್ಮುಕ್ತಾಃ ಪದಂ ಗಚ್ಚಂತ್ಯನಾಮಯಂ ಯದಾ ತೇ ಮೋಹಕಲಿಲಂ ಬುದ್ಧಿರ್ವ್ಯತಿತರಿಷ್ಯತೆ ತದಾ ಗಂತಾಸಿ ನಿರ್ವೇದಂ ಶ್ರೋತವ್ಯಸ್ಯ ಶ್ರುತಸ್ಯ ಚ. ಕರ್ಮವನ್ನು ಹೇಗೆ ಮಾಡಬೇಕು? ಬುದ್ಧಿವಂತನಾದಂಥವ ತನ್ನ ಕರ್ಮವನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು, ಯಾಕೆಂದ್ರೆ ಇನ್ನೊಬ್ಬನಿಗೆ ಉಪದೇಶ ಮಾಡುವುದು ಸುಲಭ, ಅದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಜೀವನದಲ್ಲಿ ತಾನು ಏನು ಹೇಳ್ತಾನೋ ಅದನ್ನೇ ಮಾಡಿಕೊಂಡು ಹೋದ್ರೆ ಅದು ಸಮತ್ವ ಅಂತ ಹೇಳ್ತೇವೆ. ಅಂಥ ಸ್ಥಿತಿಯಲ್ಲಿ ಸಮತ್ವವಾದ ಬುದ್ಧಿಯಿಂದ ಕರ್ಮ ಜನ್ಮಬಂಧ ವಿನಿರ್ಮುಕ್ತ, ಜನ್ಮ ಬಂಧ ಅಂತ ಹೇಳುವಂತಹ ವ್ಯವಸ್ಥೆಯಿಂದ ವಿನಿರ್ಮುಕ್ತ ಬಿಡುಗಡೆಯಾಗುವಂತಹ ಅಥವಾ ನಿರ್ದೋಷವಾದ ಅಮೃತಮಯವಾದ ಪರಮ ಪದವನ್ನು ಪಡೀತಾರೆ. ಅಮ ಈ ಪರಮ ಪದ ಅಂತ ಹೇಳಿದ್ರೆ ಏನು ಅಂತ ಕೇಳಿದ್ರೆ, ಈ ಒಂದು ಜೀವಿತ ಅವಧಿಯಲ್ಲೂ ಅವನಿಗೆ ಒಳ್ಳೆ ಹೆಸರಿರ್ತದೆ. ಸತ್ತ ನಂತರವೂ ಇನ್ನೊಂದು ಆತ್ಮ ಇನ್ನೊಂದಕ್ಕೆ ಸೇರುವವರೆಗೆ ಇರುವಂತಹ ಕಾಲಘಟ್ಟದಲ್ಲಿ ಸಿಕ್ಕುವಂತಹ ಅಮೃತಪ್ರದವಾದಂತಹ ಒಂದು ಸಮಯ. ಆ ಸಮಯದಲ್ಲಿ ಯಾವುದೇ ದುಃಖ ಅತಿರೇಕಗಳು ಬರದೆ ಮುಂದಿನ ಜನ್ಮದಲ್ಲಿ ಉತ್ತರೋತ್ತರವಾದ ಅಭಿವೃದ್ಧಿಯ ಜನ್ಮವನ್ನು ಪಡೆಯುವಂತಹ ಒಂದು ಸ್ಥಿತಿ ಬರ್ತದೆ. ಆದ್ದರಿಂದ ಯಾವ ಮೋಹರೂಪವಾದ ನಿನ್ನ ಈ ಒಂದು ಕೊಚ್ಚೆಯ ವ್ಯವಸ್ಥೆಯಲ್ಲಿ ನಿನ್ನ ಬುದ್ಧಿ ಉಂಟೋ ಆ ಬುದ್ಧಿಯನ್ನು ಅದರಿಂದ ಶುದ್ಧೀಕರಿಸಿಕೊಂಡು ಯುದ್ಧ ಮಾಡು ಅಂತ ಹೇಳ್ತಾನೆ. ಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈರ್ನಾರಾಯಣಾಯೇತಿ ಸಮರ್ಪಯಾಮಿ. ಓಂ ತತ್ಸತ್.